ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy seven. ಇಲ್ಲಿವರೆಗೆ ನನ್ನ ಸ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿರುವ ಒಬ್ಬೊಬ್ಬರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. ಇವತ್ತು ನಾನು ನಿಮಗೆ ಏನು ವಿಷಯ ತಗೊಂಡು ಬಂದಿದ್ದೀನಿ ಅಂದರೆ, ಈ ಮುಂದೆ ಬರಲಿರುವ ಮಾರ್ಚ್ ಇಪ್ಪತ್ತೈದರ ಚಂದ್ರಗ್ರಹಣದ ಮಹತ್ವ ಮತ್ತು ಅದಕ್ಕೆ ಆ ಆ ದಿನದಂದು ನೀವು ಮಾಡಬೇಕಾಗಿರುವಂಥ ಆಚರಣೆ, ರಿಚುವಲ್, ಇದ್ರ ಬಗ್ಗೆ ಹೇಳ್ತೀನಿ. ಈ ವರ್ಷದ ಮೊದಲನೇ ಚಂದ್ರಗ್ರಹಣ ಮಾರ್ಚ್ ಇಪ್ಪತ್ತೈದರಂದು ಸಂಭವಿಸ್ತಾ ಇದೆ. ಅಂದರೆ ಈ ಟೈಮಲ್ಲಿ ಅಲ್ಲಿ ತುಂಬಾ ಪವರ್ಫುಲ್ಲಾದ ಶಕ್ತಿ ಇರುತ್ತೆ ಒಂದು ವೈಬ್ರ ಯೂನಿವರ್ಸಲ್ಲಿ. ಈ ಮಾರ್ಚ್ ಇಪ್ಪತ್ತೈದನೇ ತಾರೀಕು ಸಮೀಪಿಸ್ತಾ ಇರುವಾಗ ಅದು ಇನ್ನೂ ಉತ್ತುಂಗದಲ್ಲಿರುತ್ತೆ. ಇವತ್ತಿಂದಾನೇ ಸ್ಟಾರ್ಟ್ ಆಗುತ್ತೆ ಹೈ ವೈಬ್ರೇಷನ್ಸು. ಇನ್ನು ನಾವು ಹೋಗ್ತಾ ಹೋಗ್ತಾ ಇವತ್ತು twenty, twenty one, twenty two, twenty three, twenty four, twenty five, ಆ ಟ್ವೆಂಟಿ ಫಿಫ್ತ್ಗೆ ಏನು ಬರ್ತೀವೋ ಇವತ್ತಿಗೆ ಕಂಪೇರ್ ಮಾಡಿದ್ರೆ ಫುಲ್ ಹೈ ರೇಂಜಲ್ಲಿ ಇರುತ್ತೆ ಈ ವೈಬ್ರೇಷನಲ್ ಫ್ರೀಕ್ವೆನ್ಸಿಗಳು. ಈ ಚಂದ್ರಗ್ರಹಣ ನಿಮ್ಮ ಈ ಮುಂದೆ ಬರಲಿರುವಂಥ ಏಳು ಏಳರಿಂದ ಎನ್ ಎಂಟು ತಿಂಗಳ ಮೇಲೆ ಪರಿಣಾಮ ಬೀರುತ್ತೆ. ಅಂದರೆ ಚಂದ್ರಗ್ರಹಣ ದಿನ ನೀವು ಹೇಗೆ ಬಿಹೇವ್ ಮಾಡ್ತೀರಾ ಮತ್ತು ನೀವು ಹೇಗಿರ್ತೀರಾ ಅವತ್ತಿನ ದಿನ ಈ ಎಂ ಅನ್ನೋದ್ರ ಎಲ್ಲ ಎಲ್ಲದರ ಮೇಲೆ ಅವಲಂಬಿತವಾಗಿರುತ್ತೆ. ನೀವು ಕಡಿಮೆ ವೈಬ್ರೇಷನ್ನಿಂದ ಇದ್ದರೆ ಆ ದಿನ ಇನ್ನು ಮುಂದಕ್ಕೆ ನಿಮಗೆ ತುಂಬಾ ಕಷ್ಟಗಳು ಬರುತ್ತೆ. ಏಳರಿಂದ ಎನ್ ಎಂಟು ತಿಂಗಳವರೆಗೂ ತುಂಬಾ ಕಷ್ಟಗಳು ಬರುತ್ತೆ. ಆದ್ದರಿಂದ ನೀವು ಮಾರ್ಚ್ ಇಪ್ಪತ್ತೈದರಂದು ಹೈ ವೈಬ್ರೇಷನ್ ಜೀವಿಯಾಗಿ ಚಂದ್ರಗ್ರಹಣ ಮತ್ತು ಹುಣ್ಣಿಮೆಯನ್ನು ಪ್ರವೇಶ ಪ್ರವೇಶಿಸೋದು ಬಹಳ ಮುಖ್ಯವಾಗಿದೆ. ಅಂದರೆ ನಮ್ಮ ವೈಬ್ರೇಷನ್ನ ನಾವು ಜಾಸ್ತಿ ಮಾಡ್ಕೋಬೇಕು. ಈ ವಿಡಿಯೋದಲ್ಲಿ ನಾನು ನಿಮಗೆ ಚಂದ್ರಗ್ರಹಣದ ಮಹತ್ವ ಮತ್ತು ಈ ದಿನದವರೆಗೆ ಮಾಡಬೇಕಾಗಿರುವಂಥ ಆಚರಣೆನ ಹೇಳ್ತೀನಿ. ಆದ್ದರಿಂದ ನೀವು ಚಂದ್ರಗ್ರಹಣವನ್ನು ಪ್ರವೇಶಿಸಬಹುದು ಮತ್ತು ನಿಮ್ಮ ಆಸೆಗಳನ್ನು ಅತ್ಯಂತ ವೇಗವಾಗಿ ನೀವು ಮ್ಯಾನಿಫೆಸ್ಟ್ ಮಾಡ್ಕೋಬೋದು. ಇನ್ನು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ದಯವಿಟ್ಟು ಈಗ ಸಬ್ಸ್ಕ್ರೈಬ್ ಮಾಡಿ, ಯಾಕೆಂದರೆ ಇನ್ನು ಮುಂದೆ ತುಂಬ ಒಳ್ಳೆ ಒಳ್ಳೆ ವಿಷಯಗಳು ತಗೊಂಡು ಬರ್ತೀನಿ ನಾನು. ಚಂದ್ರಗ್ರಹಣ ಹುಣ್ಣಿಮೆ ಸಮಯದಲ್ಲಿ ಮಾತ್ರ ಸಂಭವಿಸುತ್ತೆ, ಅದು ನಿಮಗೂ ಗೊತ್ತಿದೆ. ಈ ಹುಣ್ಣಿಮೆ ಟೈಮಲ್ಲಿ ಸೂರ್ಯ, ಭೂಮಿ ಮತ್ತು ಚಂದ್ರ ಈ ಮೂರೂ ಒಂದೇ ಲೈನಲ್ಲಿರೋ ಥರ ಇರ್ ಇರುತ್ತೆ. ಅಂದರೆ ಸಂಪೂರ್ಣವಾಗಿ ಫುಲ್ ಪರ್ಫೆಕ್ಟ್ ಲೈನ್ ಅಂತ ಅಲ್ಲ. ಆದರೆ ಚಂದ್ರಗ್ರಹಣದ ಸಮಯದಲ್ಲಿ ಸೂರ್ಯ, ಭೂಮಿ ಮತ್ತು ಚಂದ್ರಗಳು ಪರ್ಫೆಕ್ಟಾಗಿ ಒಂದೇ ಲೈನಲ್ಲಿ ಇರ್ತಾರೆ. ಮೂರು, ಒಬ್ಬರ ಹಿಂದೆ ಒಬ್ಬರು, ಒಬ್ಬರ ಹಿಂದೆ ಒಬ್ಬರು, ಆ ಥರ.
ಈ ಚಂದ್ರಗ್ರಹಣ ಅನ್ನೋದು ಸಂಭವಿಸಬೇಕು ಅಂದರೆ ಈ ಜೋಡಣೆ, ಅಂದರೆ ಒಬ್ ಒಬ್ಬರ ಹಿಂದೆ ಒಬ್ಬರು ಇರ್ತಾರಲ್ಲ, ಈ ಜೋಡಣೆ ತುಂಬ ಅವಶ್ಯಕವಾಗಿದೆ. ಯಾಕಂದರೆ ಇದು ಭೂಮಿಯ ನೆರಳು ಚಂದ್ರನ ಮೇಲೆ ಬೀಳುತ್ತೆ ಆವತ್ತಿನ ದಿನ, ಇದು ಗ್ರಹಣವನ್ನು ಉಂಟು ಮಾಡುತ್ತೆ. ಆದ್ದರಿಂದ ಹುಣ್ಣಿಮೆ ಮತ್ತು ಚಂದ್ರಗ್ರಹಣ ಎರಡರಲ್ಲೂ ಸೂರ್ಯ ಮತ್ತು ಭೂಮಿ ಮತ್ತು ಚಂದ್ರಗಳು ಒಂದೇ ಲೈನಲ್ಲಿ ಜೋಡಿಸ್ದಂಗೆ ಜೋಡಿಸಿರೋ ಥರ ಇರ್ತಾರೆ. ಚಂದ್ರಗ್ರಹಣದ ಸಮಯದಲ್ಲಿ ಈ ಜೋಡಣೆ ತುಂಬಾ ಒಂಥರ ನಿಖರವಾಗಿರುತ್ತೆ. ಸಾಮಾನ್ಯವಾಗಿ ತುಂಬ ಜನ ಅನ್ಕೋತಾರೆ ಈ ಚಂದ್ರಗ್ರಹಣ ದುರದೃಷ್ಟ ಅಥವಾ ಒಂದು ನೆಗೆಟಿವ್ ನೆಗೆಟಿವಿಟಿ ತಗೊಂಬರುತ್ತೆ, ನಮಗೆ ತುಂಬ ಕಷ್ಟಗಳು ತಗೊಂಡು ಬರುತ್ತೆ ಅಂತ ಅಂದ್ಕೊಂಡು ನಂಬ ನಂಬಿರ್ತಾರೆ. ಅದು ಸಂಪೂರ್ಣವಾಗಿ ನಿಜವಲ್ಲ. ಈ ಗ್ರಹಣಗಳಂತಹ ಘಟನೆಗಳು ನಡೆಯುವಂಥ ಸಮಯದಲ್ಲಿ ಬ್ರಹ್ಮಾಂಡದಿಂದ ಬರೀ ಸೃಷ್ಟಿ ಸೃಷ್ಟಿಶಕ್ತಿ ಮಾತ್ರ ನಮಗೆ ಸಿಗುತ್ತೆ. ಆದರೆ ಇದು ನಮ್ಮ ಆಲೋಚನೆಗಳು ಮತ್ತು ಭಾವನೆಗಳು ಎರಡೂ ನಮ್ಮ ನೈಜತೆನ ಸೃಷ್ಟಿಸುತ್ತೆ. ಅಂದರೆ ನಾವು ಕೆಟ್ಟದಾಗತ್ತೆ ಅಂದ್ಕೊಂಡ್ರೆ ಕೆಟ್ಟದೇ ಆಗುತ್ತೆ, ಒಳ್ಳೆಯದಾಗತ್ತೆ ಅಂದ್ಕೊಂಡ್ರೆ ಒಳ್ಳೆಯದೇ ಆಗುತ್ತೆ. ಆ ಥರ ಬ್ರಹ್ಮಾಂಡ ನಮಗೆ ಕೆಟ್ಟದ್ದು ಮಾಡಲ್ಲ, ನಮ್ಮ ಆಲೋಚನೆಗಳೇ ನಮಗೆ ಕೆಟ್ಟದು ಅಥವಾ ಒಳ್ಳೆಯದು ಮಾಡೋದು. ಈ ಚಂದ್ರಗ್ರಹಣದ ಒಂದು ಸೃಷ್ಟಿ ಶಕ್ತಿ ಶಕ್ತಿನ ಬಳಸ್ಕೊಂಡು ನಾವು ಪಾಸಿಟಿವಿಟಿನ ಮತ್ತು ಅದರ ಫಲಿತಾಂಶಗಳನ್ನು ನಾವು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋ ಅಂಥ ಒಂದು ತುಂಬ ಒಳ್ಳೆ ಟೈಮ್ ಇದು. ಯಾಕೆಂದರೆ ಯೂನಿವರ್ಸಿಂದ ಅಷ್ಟು ಪವರ್ಫುಲ್ ಎನರ್ಜಿನ ನಾವು ಸ್ವೀಕರಿಸ್ತೀವಿ ಆ ಟೈಮಲ್ಲಿ. ಈ ಟೈಮಲ್ಲಿ ನಾವು ತುಂಬ ಹೈ ವೈಬ್ರೇಷನಲ್ ಆಗಿದ್ದರೆ ನಾವು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದು ಖಂಡಿತ ನಮ್ಮ ಜೀವನಕ್ಕೆ ಬರುತ್ತೆ. ಅದೇ ಕಡಿಮೆ ವೈಬ್ರೇಷನ್ನಲ್ಲಿದ್ದರೆ ಫಲಿತಾಂಶ ನಾವು ಸ್ವೀಕರಿಸಲ್ಲ. ಈ ಚಂದ್ರಗ್ರಹಣದ ಟೈಮಲ್ಲಿ ಸೂರ್ಯ, ಚಂದ್ರ ಮತ್ತು ಭೂಮಿ ನಿಖರವಾಗಿ ಒಂದೇ ಲೈನಲ್ಲಿ ಜೋಡಣೆಯಲ್ಲಿರೋದ್ರಿಂದ ನಾವು ಪಡೆಯುವಂಥ ಸೃಷ್ಟಿಶಕ್ತಿಗಳ ತೀವ್ರತೆಯನ್ನು ಹೆಚ್ಚಿಸುತ್ತೆ. ಸಾಮಾನ್ಯ ಹುಣ್ಣಿಮೆಗೆ ಹೋಲಿಸಿದ್ರೆ ಈ ಚಂದ್ರಗ್ರಹಣ ಬರ್ತಾ ಇರುವಂಥ ಈ ಹುಣ್ಣಿಮೆ ತುಂಬಾ ಪವರ್ಫುಲ್ ಆಗಿದೆ. ಸಾಮಾನ್ಯವಾಗಿ ಪುಲ್ಲಿಂಗ ಶಕ್ತಿ ಏನು ಮಾಡುತ್ತೆ, ತನ್ನನ್ನು ತಾನೇ ಮುಂದಕ್ಕೆ ತಳ್ಳತ್ತೆ. ಆದರೆ ಸ್ತ್ರೀ ಶಕ್ತಿ ಒಂದು ಸೃಜನಶೀಲ ಪ್ರಕ್ರಿಯೆಯನ್ನು ಪ್ರಾರಂಭಿಸುತ್ತೆ, ತನ್ನೊಳಗೆ ಸೆಳೆದುಕೊಳ್ಳುತ್ತೆ. ಈ ಕ್ರಿಯೆ ಕ್ರಿಯೆಯೊಂದಿಗೆ ಪುರುಷ ಶಕ್ತಿ ಸ್ತ್ರೀ ಶಕ್ತಿ ಮೇಲೆ ರಚಿಸಬೇಕಾದ ಅಂಶದ ಕಲ್ಪನೆಯನ್ನು ಭಾವಿಸುತ್ತದೆ. ಸ್ತ್ರೀ ಶಕ್ತಿ ಪ್ರತಿಯಾಗಿ ಈ ಕಲ್ಪನೆನ ಸ್ವೀಕರಿಸುತ್ತೆ, ಅದನ್ನು ಹೀರ್ಕೊಳ್ಳುತ್ತೆ ಮತ್ತು ಸಮೀಕರಿಸುತ್ತೆ ಮತ್ತು ಜನ್ಮ ನೀಡುತ್ತೆ.
ಆಮೇಲೆ ಇದು ಪುರುಷ ಶಕ್ತಿ ಒದಗಿಸಿದ ಕಲ್ಪನೆಯನ್ನು ನಿರ್ಮಿಸುತ್ತೆ. ಇದು ಸೃಷ್ಟಿಯ ಪ್ರಕ್ರಿಯೆ. ಸೂರ್ಯನನ್ನು ಪುರುಷ ಮತ್ತು ಚಂದ್ರನನ್ನು ಸ್ತ್ರೀಲಿಂಗ ಅಂತ ಪರಿಗಣಿಸಲಾಗಿದೆ. ನಮ್ಮ ಕಾನ್ಷಿಯಸ್ ಮೈಂಡು ಪುಲ್ಲಿಂಗ ಅಂಶನ ಹೊಂದಿದೆ, ಆದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಸ್ತ್ರೀಲಿಂಗ ಪ್ರತಿರೂಪನ ಒಳಗೊಂಡಿದೆ. ಮತ್ತು ಸೂರ್ಯನ ಪುಲ್ಲಿಂಗ ಶಕ್ತಿ ಚಂದ್ರನ ಸ್ತ್ರೀಲಿಂಗ ಶಕ್ತಿಗಳೊಂದಿಗೆ ನೇರ ರೇಖೆಯಲ್ಲಿ ಬೆಳಗುತ್ತೆ ಮತ್ತು ಜೋಡಿಸುತ್ತೆ ಮತ್ತು ಭೂಮಿ ಮಧ್ಯದಲ್ಲಿ ಸ್ವತಃ ಕಂಡುಕೊಳ್ಳುತ್ತೆ. ಈ ಹುಣ್ಣಿಮೆಯ ಸಮಯದಲ್ಲಿ ಆಕಾಶ ಶಕ್ತಿಗಳ ಪ್ರಬಲ ಜೋಡಣೆ ಸಂಭವಿಸುತ್ತೆ. ಈ ಜೋಡಣೆ ಪ್ರಬಲವಾದ ಸೃಷ್ಟಿ ಶಕ್ತಿಗಳ ಜೊತೆ ಭೂಮಿನ ತುಂಬುತ್ತೆ ಮತ್ತು ಉತ್ತುಂಗಕ್ಕೇರಿ ಏರಿರುವಂಥ ಅಭಿವ್ಯಕ್ತಿ ಸಾಮರ್ಥ್ಯದ ಅಂದರೆ ಮ್ಯಾನಿಫೆಸ್ಟೇಷನ್ ಸಾಮರ್ಥ್ಯದ ಕ್ಷಣವನ್ನು ಸೃಷ್ಟಿಸುತ್ತೆ. ಚಂದ್ರಗ್ರಹಣದ ಸಮಯದಲ್ಲಿ ಭೂಮಿ ನೆರಳು ಚಂದ್ರನ ಮೇಲೆ ಗಂಟೆಗಳ ಕಾಲ ಬಿದ್ದಾಗ ಚಂದ್ರನ ದೇಹಕ್ಕೆ ಉದ್ದೇಶಗಳು, ಆಲೋಚನೆಗಳು ಮತ್ತು ಅಭಿವ್ಯಕ್ತಿಗಳನ್ನು ಕಳಿಸೋಕೆ ಇದು ಮಂಗಳಕರ ಸಮಯ ಅಂತ ಪರಿಗಣಿಸಲಾಗಿದೆ. ಭೂಮಿ ಚಂದ್ರನ ಗ್ರಹಿಸುವ ಮತ್ತು ಪರಿವರ್ತಕ ಶಕ್ತಿ ಕಡೆಗೆ ಉದ್ದೇಶಗಳನ್ನು ಚಾನೆಲ್ ಮಾಡೋದಕ್ಕೆ ಒಂದು ಮಾರ್ಗವಾಗಿ ಕಾರ್ಯನಿರ್ವಹಿಸುತ್ತೆ. ಆದ್ದರಿಂದ ಈ ಚಂದ್ರಗ್ರಹಣ ಏನಿದೆ ಈ ಕಾಸ್ಮಿಕ್ ಶಕ್ತಿಗಳ ನಡುವೆ ಒಂದು ಸೇತುವೆಯಾಗಿ ಕೆಲಸ ಮಾಡುತ್ತೆ. ಭೂಮಿ ಭೂಮಿಯೊಂದಿಗೆ ಪುಲ್ಲಿಂಗ ಮತ್ತು ಸ್ತ್ರೀ ಶಕ್ತಿಗಳ ಆಳವಾದ ಒಕ್ಕೂಟಗಳನ್ನು ಪ್ರತಿನಿಧಿಸುತ್ತೆ. ಈ ಭೂಮಿ ನೆರಳು ಚಂದ್ರನ ಆವರಿಸಿದಂತೆ ಅದು ಮಸ್ಕ್ ಮಸ್ಕಾಗ್ತಾ ಹೋಗುತ್ತೆ. ಅದೇ ರೀತಿ ನಮ್ಮ ಆ ಟೈಮಲ್ಲೇ ನಮ್ಮ ಉದ್ದೇಶಗಳನ್ನು ನಮ್ಮ ಅಸ್ತಿತ್ವ ಮತ್ತು ಬ್ರಹ್ಮಾಂಡದ ಆಳವಾದ ಪದರಗಳಿಗೆ ರವಾನಿಸಬಹುದಾದ ಒಂದು ಅದ್ಭುತವಾದ ಟೈಮ್ ಅದು, ಸಮಯ. ಈ ಟೈಮಲ್ಲಿ ನಾವು ಚಂದ್ರನಿಗೆ ಕಳಿಸಿದ ನಮ್ಮ ಉದ್ದೇಶಗಳು ಬಹಳ ವೇಗ ವೇಗದಲ್ಲಿ ನಮ್ಮ ಫಿಸಿಕಲ್ ರಿಯಾಲಿಟಿಗೆ ಅಂದರೆ ನಮ್ಮ ಮ್ಯಾನಿಫೆಸ್ಟೇಷನ್ಸ್ಗಳು ನಮಗೆ ನೆರವೇರುವಂಥ ಒಂದು ಸಾಮರ್ಥ್ಯನ ಹೊಂದಿದೆ. ನಮ್ಮ ಮ್ಯಾನಿಫೆಸ್ಟೇಷನ್ಸ್ ಏನಿದೆ ಅದು ಚಂದ್ರನ ಕ್ಷೇತ್ರದ ಮೂಲಕ ಪ್ರಯಾಣಿಸುತ್ತೆ. ಅಂತಿಮವಾಗಿ ನಮ್ಮ ಜೀವನದಲ್ಲಿ ಸ್ಪಷ್ಟವಾದ ಅನುಭವಗಳನ್ನ ಮತ್ತು ಫಲಿತಾಂಶಗಳನ್ನು ತಗೊಂಡು ಬರುತ್ತೆ. ಈ ಚಂದ್ರ ಸ್ತ್ರೀಲಿಂಗ ಗುಣಗಳಾದ ಅಂತಃ ಅಂತಃಪ್ರಜ್ಞೆ, ಗ್ರಹಿಕೆ ಮತ್ತು ಸೃಷ್ಟಿಯ ಪೋಷಣೆ ಈ ಅಂಶಗಳನ್ನು ಹೆಚ್ಚಾಗಿ ಸಂಬಂಧಿಸಿರೋ ಥರ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಕೂಡ ಅದೇ ರೀತಿ ಗುಣಗಳನ್ನು ಹೊಂದಿದೆ. ಅದೇ ರೀತಿ ನಾವು ನಮ್ಮ ಉದ್ದೇಶಪೂರ್ವಕವಾದ ಆಲೋಚನೆಗಳನ್ನು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಮೇಲೆ ನಂಬಿಕೆ ಮತ್ತು ಭಾವನೆಗಳ ಜೊತೆ ನಾವು ಕಳಿಸಿದಾಗ ನಮ್ಮ ಮ್ಯಾನಿಫೆಸ್ಟೇಷನ್ನ ಬೀಜನ ನಾವು ಪರಿಣಾಮಕಾರಿಯಾಗಿ ನೆಡ್ತೀವಿ. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ನಾವು ಈ ನಂಬಿಕೆ ಮತ್ತು ಭಾವನೆ ಅನ್ನೋ ಒಂದು ಬೀಜನ ಬಿತ್ತಿದ್ದೀವಿ. ಈಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಫಲ ಫಲವತ್ತಾದ ಮಣ್ಣಿನಿಂದ ಪೋಷಿಸಲ್ಪಟ್ಟಿದೆ ಈ ಬೀಜ. ಆದ್ದರಿಂದ ಈ ಬೀಜಗಳು ನಮ್ಮ ಫಿಸಿಕಲ್ ರಿಯಾಲಿಟಿಗೆ, ಅಂದರೆ ನಮ್ಮ ಲೈಫಲ್ಲಿ ಸ್ಪಷ್ಟವಾದ ಅನುಭವಗಳನ್ನು ಬೆಳೆಯ ಬೆಳೆಸುತ್ತೆ ಮತ್ತು ಅರಳುವಂಥ, ಅಂದರೆ ನಾವು ಏನು ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡಿದ್ದೀವೋ ಅದು ನಮ್ಮ ಅನುಭವಗಳನ್ನು ಬೆಳೆಸುತ್ತೆ ಮತ್ತು ನಮ್ಮ ಲೈಫ್ಗೆ ಅದು ತಗೊಂಡು ಬರುತ್ತೆ, ಒಂದು ಸಂತೋಷನ ತಗೊಂಡು ಬರುತ್ತೆ. ನಾವು ಬಿತ್ತಿರುವಂಥ ಬೀಜ ಫಲಕಾರಿಯಾಗುತ್ತೆ. ನೈವೆಲಿ ಗಾಡೆ ಗಾಡಾರ್ಡ್ ಅವ್ರು ಹೇಳ್ತಾರೆ, ಭಾವನೆಯು ಅಭಿವ್ಯಕ್ತಿಯ ರಹಸ್ಯ ಅಂತ. ಅಂದರೆ ಮ್ಯಾನಿಫೆಸ್ಟೇಷನ್ಗೆ ಫೀಲಿಂಗ್ಸೇ ಒಂದು ಮೇನ್ ಸೀಕ್ರೆಟ್ ಅಂತ. ಯಾಕೆಂದರೆ ನಾವು ಫೀಲಿಂಗ್ಸ್ ಇಲ್ಲದೆ ಮ್ಯಾನಿಫೆಸ್ಟ್ ಮಾಡಿಕೊಂಡ್ರೆ ಅದು ಬರಲ್ಲ. ಯಾಕಂದರೆ ನಾವು ಬೀಜ ನೆಟ್ಬಿಟ್ಟು ಅದರಲ್ಲಿ ನೀರು ಹಾಕಿಲ್ಲ ಅಂದರೆ ಅದು ಗಿಡ ಬೆಳೆಯಲ್ಲ. ಅದೇ ರೀತಿ ನಾವು ಮ್ಯಾನಿಫೆಸ್ಟೇಷನ್ ಮಾಡಿಕೊಂಡು ಅದರಲ್ಲಿ ಫೀಲಿಂಗ್ ನಾವು ಹಾಕಿಲ್ಲ ಅಂದರೆ ನಮ್ಮ ಫೀಲಿಂಗ್, ನಮ್ಮ ಮ್ಯಾನಿಫೆಸ್ಟೇಷನ್ ಮುಂದಕ್ಕೆ ಹೋಗಲ್ಲ. ಸೊ ಈ ಸೂರ್ಯ, ಚಂದ್ರ ಮತ್ತು ಭೂಮಿಯ ಈ ನಿಖರವಾಗಿರುವಂಥ ಈ ಜೋಡಣೆ ಸಮಯದಲ್ಲಿ ನಮ್ಮ ಭಾವನೆಗಳು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅದು ವೇಗವಾಗಿ ನಮ್ಮ ಮ್ಯಾನಿಫೆಸ್ಟೇಷನ್ಗಳು ನೆರವೇರೋದಕ್ಕೆ ಕಾರಣವಾಗುತ್ತೆ. ಸಬ್ಕಾನ್ಷಿಯಸ್ ಮೈಂಡು ಚಂದ್ರನ ಸ್ತ್ರೀಲಿಂಗ ಶಕ್ತಿಯಂತೆ ನಮ್ಮ ಉದ್ದೇಶಗಳು ಗ್ರಹಿಸುವಂಥ ಪಾತ್ರೆಯಾಗಿ ಕಾರ್ಯನಿರ್ವಹಿಸುತ್ತೆ. ನಮ್ಮ ಜೀವನದಲ್ಲಿ ಹಾದಿನ ರೂಪಿಸೋ ರೂಪಿಸುತ್ತೆ ಮತ್ತು ಪ್ರಭಾವಿಸುತ್ತೆ. ಸ್ತ್ರೀ ಶಕ್ತಿಗಳಿಂದ ತುಂಬಿರುವಂಥ ಚಂದ್ರಗ್ರಹಣದಂಥ ಕಾಸ್ಮಿಕ್ ಘಟನೆಗಳ ಸಮಯದಲ್ಲಿ ಈ ಗುಣಗಳ ವರ್ಧನೆಯು ವಿಶೇಷವಾಗಿ ಉಚ್ಚರಿಸಲಾಗುತ್ತೆ. ಈ ಚಂದ್ರಗ್ರಹಣದ ಸಮಯದಲ್ಲಿ ಭೂಮಿ, ಚಂದ್ರ ಮತ್ತು ಸೂರ್ಯನ ಈ ಜೋಡಣೆ ಏನಿದೆ ತುಂಬ ಶಕ್ತಿಯುತವಾದ ಒಂದು ಶಕ್ತಿಯ ಒಮ್ಮುಖನ ಸೃಷ್ಟಿಸುತ್ತೆ. ಅಂದರೆ ಅಷ್ಟು ಪವರ್ಫುಲ್ ಆಗಿರುತ್ತೆ. ಅದೇ ರೀತಿ ಇದು ಭೂಮಿ ಮೇಲೆ ಇರುವಂಥ ಸ್ತ್ರೀ ಶಕ್ತಿಗಳನ್ನು ವರ್ಧಿಸುತ್ತೆ. ಅಂದರೆ ನಮ್ಮ ಒಂದು ಇಂಟ್ಯೂಷನ್ನು, ನಮ್ಮ ಇಂಟೆನ್ಷನ್ಸು, ನಮ್ಮ ಕ್ರಿಯೇಟಿವಿಟಿ ಇವನ್ನೆಲ್ಲ ಅದು ಜಾಸ್ತಿ ಮಾಡುತ್ತೆ. ನಮ್ಮಲ್ಲಿರುವಂಥ ಚಟುವಟಿಕೆಗಳು ಮತ್ತು ಶಕ್ತಿಗಳನ್ನೆಲ್ಲ ಹೆಚ್ಚು ಮಾಡುತ್ತೆ. ಈ ಟೈಮಲ್ಲಿ ನಾವು ತುಂಬಾ ಒಂದು ರಿಪಿಟೇಟಿವ್ ನಂಬರ್ಸ್ ನೋಡ್ತೀವಿ ಎಲ್ಲಿ ನೋಡಿದ್ರು, ಅಂದರೆ ಒನ್ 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 ಅಥವಾ nine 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 three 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 ಆ ಥರ ಎಲ್ಲೇ ಒಂದು ಯಾವ ಕಡೆ ನೋಡ್ದ ಅಂದರೆ ನಾವು ಇಂಟೆನ್ಷನಲ್ ಆಗಲ್ಲ, ಅಕಸ್ಮಾತಾಗಿ ನೋಡಿದಾಗ ನಮ್ಗೆ ಈ ಥರ ಸಂಖ್ಯೆಗಳು ಕಾಣಿಸ್ಬೋದು, ಇಲ್ಲಾಂದರೆ ಒಂದು ಕೋ ಕೋಇನ್ಸಿಡೆನ್ಸಸ್ ಕಾಣಿಸ್ಬೋದು. ಇಲ್ಲಿ ಯಾರ ಬಗ್ಗೆನೋ ಮಾತಾಡ್ತಾ ಇರ್ತೀವಿ, ಅವ್ರು ನಮ್ಮ ಅಂದ್ಕೊಳ್ದೇನೆ ಸಡನ್ನಾಗಿ ಆ ಕಡೆಯಿಂದ ಬರ್ತಾರೆ, ಒಂದು ನಮಗೊಂದು ಸರ್ಪ್ರೈಸ್ ಆಗುತ್ತೆ. ಆ ಥರ ಕೋಇನ್ಸಿಡೆನ್ಸಸ್ ಎಲ್ಲ ನಡೆಯುವಂಥ ಸಂಭ ಸಂಭವಗಳಿದೆ. ಈ ಗ್ರಹಣದ ಟೈಮಲ್ಲಿ ತುಂಬ ಉತ್ತುಂಗಕ್ಕೆ ಏರಿರುವಂಥ ಈ ಸ್ತ್ರೀಲಿಂಗ ಎನರ್ಜಿಗಳು ಮತ್ತು ಸಬ್ಕಾನ್ಷಿಯಸ್ ಮೈಂಡ್ನ ಗುಣಗಳ ನಡುವೆ ಇರುವಂಥ ಸಮಾನಾಂತರಗಳನ್ನು ಈ ಕಾಸ್ಮಿಕ್ ಘಟನೆಗಳು ನ್ಯಾವಿಗೇಟ್ ಮಾಡೋದ್ರಲ್ಲಿ ಪ್ರಾಮುಖ್ಯನ ಹೊಂದಿದೆ. ಚಂದ್ರ ಚಂದ್ರನ ಸ್ತ್ರೀಲಿಂಗ ಶಕ್ತಿ ಗ್ರಹಿಕೆಯನ್ನು ವರ್ಧಿಸೋ ಥರನೇ ವ್ಯಕ್ತಿಗಳು ತಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ಸೂಕ್ಷ್ಮವಾದ ವ್ಯತ್ಯಾಸಗಳಿಗೆ ತಮ್ಮನ್ನು ತಾವು ಹೆಚ್ಚು ಹೊಂದಿಸ್ಕೋಬೋದು. ಇದರ ಪರಿಣಾಮವಾಗಿ ನಮ್ಮ ಇಂಟೆನ್ಷನ್ಸು ಮತ್ತು ಮ್ಯಾನಿಫೆಸ್ಟೇಷನ್ಸು ಇದೆಲ್ಲ ಜೋಡಣೆ ಕ ಖಚಿತಪಡಿಸ್ಕೊಂಡು ಅದರ ಆಲೋಚನೆಗಳು, ಅದರ ಫೀಲಿಂಗ್ಸು ಮತ್ತು ಥಾಟ್ಸು ಇದರ ಗುಣಮಟ್ಟನ ಮೇಲ್ವಿಚಾರಣೆ ಮಾಡೋದರಲ್ಲಿ ಒಂದು ಜಾಗರೂಕತೆ ಅತ್ಯಗತ್ಯವಾಗಿರುತ್ತೆ. ಈಗ ಈ ಒಂದು ಆಚರಣೆನ ಹೇಳ್ತೀನಿ ನಾನು, ಮ್ಯಾನಿಫೆಸ್ಟೇಷನ್ ರಿಚುವಲ್, ಅಭಿವ್ಯಕ್ತಿಯ ಆಚರಣೆನ ಹೇಳ್ತೀನಿ ಏನು ಮಾಡಬೇಕು ಅಂತ. ಇದನ್ನು ಹಗಲು ಅಥವಾ ರಾತ್ರಿ ಯಾವುದೇ ಸಮಯದಲ್ಲಿ ನೀವು ಮಾಡ್ಕೋಬೋದು, ಇದೇ ಟೈಮ್ ಅಂತೇನಿಲ್ಲ. ನಿಮಗೆ ಯಾವಾಗ ಬಿಡುವು ಸಮಯ ಸಿಗುತ್ತೋ ಆ ಟೈಮಲ್ಲಿ ಮಾಡಿ. ಇವತ್ತು ಸ್ಟಾರ್ಟ್ ಮಾಡಿ, ಮತ್ತು ಇವತ್ತಿಂದ ಮಾರ್ಚ್ ಟ್ವೆಂಟಿ ಫಿಫ್ತ್ ಇಪ್ಪತ್ತೈದನೇ ತಾರೀಕು ಹುಣ್ಣಿಮೆ ಏನಿದೆ ಆ ದಿನದವರೆಗೂ ಡೈಲಿ ಮಾಡಿ. ಫಸ್ಟ್ ಸ್ಟೆಪ್ ಏನು ಅಂದರೆ, ನಿಮ್ಮ ಆಲೋಚನೆಗಳು ಮತ್ತು ನಿಮ್ಮ ಕಾರ್ಯಗಳ ಬಗ್ಗೆ ಜಾಗೃತರಾಗಿರಬೇಕು. ನಿಮ್ಮ ಸುತ್ತಲಿನ ವಸ್ತುಗಳು ಮತ್ತು ಜನರ ಬಗ್ಗೆ ನೀವು ಹೇಗೆ ಭಾವಿಸ್ತಾ ಇದ್ದೀರಾ, ನಿಮ್ಮ ಫೀಲಿಂಗ್ ಏನು ಅಂದರೆ, ಯಾರ ಬಗ್ಗೆ ಆದರೂ ಒಂದು ಕಂಪ್ಲೇಂಟ್ ಹೇಳ್ತಾ ಇದ್ದೀರಾ ನೀವು, ಅಥವಾ ನಿಮ್ಮ ಪಾಸ್ಟ್ ಲೈಫ್ ಏನ ಬಗ್ಗೆ ಏನಾದರೂ ಯೋಚನೆ ಮಾಡ್ತಾ ಇದ್ದೀರಾ, ಅಥವಾ ದುಃಖದ ಹಾಡುಗಳನ್ನು ಕೇಳಿಸ್ತಾ ಕೇಳಿಸ್ಕೊತಾ ಇದ್ದೀರಾ, ಇದನ್ನೆಲ್ಲ ನಿಲ್ಲಿಸಿ. ಗ ಚಂದ್ರಗ್ರಹ ಇವತ್ತಿನಿಂದ ಚಂದ್ರಗ್ರಹಣಕ್ಕೆ ಕಾರಣವಾಗಿರುವಂಥ ನಮ್ಮ ಆಲೋಚನೆಗಳು ಮತ್ತು ಕ್ರಿಯೆಗಳ ಬಗ್ಗೆ ನಾವು ಕಾನ್ಷಿಯಸ್ ಆಗಿ ನಮ್ಮ ವೈಬ್ರೇಷನ್ನ ಹೆಚ್ಚು ಮಾಡ್ಕೊಳ್ಳೋವಂಥ ನೆಗೆಟಿವ್ ಫೀಲಿಂಗ್ಸ್ನ ಬಿಟ್ಟುಬಿಡಬೇಕು. ಬರೀ ಪಾಸಿಟಿವಿಟಿನೇ ಹೆಚ್ಚು ಮಾಡ್ಕೋಬೇಕು.
ಈ ಗ್ರಹಣದ ಸಮಯದಲ್ಲಿ ಉತ್ತುಂಗಕ್ಕೆ ಏರಿರುವಂಥ ಸ್ತ್ರೀಲಿಂಗ ಶಕ್ತಿಗಳು ನಮ್ಮ ಗ್ರಹಿಕೆನ ವರ್ಧಿಸೋ ವರ್ಧಿಸೋದ್ರಿಂದ ನಾವು ಚಂದ್ರಗ್ರಹಣನ ಸಮೀಪಿಸುತ್ತಾ ಇರುವಾಗ ಈ ಕಾಸ್ಮಿಕ್ ಶಕ್ತಿಗಳು ಮತ್ತು ಆಂತರಿಕ ಪ್ರಚೋದನೆಗಳ ನಮ್ಮೊಳಗೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾವು ಕಾನ್ಷಿಯಸ್ ಆಗಿರಬೇಕು. ಅಂದರೆ ನಮ್ಮ ಒಳಗಿನ ಫೀಲಿಂಗ್ಸ್ ಏನಿದೆ, ನಮ್ಮ ಸುತ್ತಮುತ್ತಲಿನ ವಾತಾವರಣ ಹೇಗಿದೆ, ಇದರ ಮೇಲೆಲ್ಲ ನಾವು ತುಂಬಾ ಒಂದು ಕಾನ್ಷಿಯಸ್ ಆಗಿರಬೇಕು. ಮೈಂಡನ್ನು ಪಾಸಿಟಿವ್ ಆಗಿ ಇಟ್ಕೋಬೇಕು. ಸೊ ನಾವು ಫಸ್ಟ್ ಸ್ಟೆಪ್ ಮಾಡಬೇಕಾಗಿರೋದೇನು ಅಂದರೆ, ನಮ್ಮ ಮೈಂಡೊಳಗೆ ಅಥವಾ ನಮ್ಮ ಸುತ್ತಮುತ್ತಲೂ ಇರುವಂಥ ನಕಾರಾತ್ಮಕ ಶಕ್ತಿಗಳು, ಅಂದರೆ ನೆಗೆಟಿವ್ ಎನರ್ಜೀಸ್ ಅಥವಾ ನೆಗೆಟಿವ್ ಪೀಪಲ್, ಜನಗಳು, ಅಥವಾ ನೆಗೆಟಿವ್ ಆಗಿರುವಂಥ ಆಲೋಚನೆಗಳು ಅಥವಾ ಸ್ಯಾಡ್ ಸಾಂಗ್ಸು, ಈ ಥರದ್ದನ್ನೆಲ್ಲ ಇವತ್ತಿನಿಂದಾನೇ ಎಲ್ಲನೂ ನಾವು ನಿಲ್ಲಿಸ್ಬಿಟ್ಟು ಫುಲ್ಲು ಪಾಸಿಟಿವಿಟಿಯಾಗಿ ನಾವು ನಗ್ತಾ ನಗ್ತಾ ಎಲ್ಲರನ್ನೂ ನಗಿಸ್ತಾ ಆ ಥರ ಇರಬೇಕು. ಎರಡನೇ ಸ್ಟೆಪ್ ಬಂದು ಒಂದು ಪೇಪರ್ ತಗೊಂಡು ಅದರಲ್ಲಿ ನೀವು ನೀವು ನಿಜವಾಗ್ಲೂ ಕೃತಜ್ಞತರಾಗಿರುವಂಥ ಯಾವುದಾದ್ರೂ ಇಪ್ಪತ್ತೈದು ವಿಷಯಗಳನ್ನು ಅದರಲ್ಲಿ ಬರೀರಿ. ಇದು ನೀವು ಈಗಾಗಲೇ ನಿಮ್ಮ ಹತ್ರ ಇರುವಂಥ ವಸ್ತುಗಳಾಗಿರ್ಬೋದು ಅಥವಾ ನಿಮ್ಮ ಸಂಬಂಧಗಳಾಗಿರ್ಬೋದು ಅಥವಾ ನಿಮ್ಮ ಜೀವನದಲ್ಲಿ ನೀವು ಹೊಂದಿರುವಂಥ ಯಾವುದೇ ಒಂದು ಅತ್ಯಗತ್ಯ ವಸ್ತು ಏನೋ ಒಂದು ಇರ್ಬೋದು. ನಿಮ್ಮ ವಸ್ ಲೈಫ್ ಅಂದರೆ ಲೈಫಲ್ಲಿ ಎಷ್ಟೋ ಕೌಂಟ್ಲೆಸ್ ಇರುತ್ತೆ. ಅದರಲ್ಲಿ ಇವತ್ತಿನಿಂದ ದಿನ ಇಪ್ಪತ್ತೈದು ಇಪ್ಪತ್ತೈದು ಗ್ರ್ಯಾಟಿಟ್ಯೂಡ್ಸ್ ಹೇಳ್ಕೊಳ್ಳಿ. ಇವತ್ತು ಇಪ್ಪತ್ತೈ ಒಂದು ಪೇಪರ್ ತಗೊಳ್ಳಿ, ಇಪ್ಪತ್ತೈದು ವಿಷಯಗಳಿಗೆ ಕೃತಜ್ಞತೆಯನ್ನು ಬರೀರಿ. ಮತ್ತೆ ಆ ಪೇಪರ್ ಹಾಗೆ ಇಟ್ಕೊಂಡು ನಾಳೆ ಇನ್ನೊಂದು ಪೇಪರ್ ತಗೊಳ್ಳಿ, ಅದರಲ್ಲಿನೂ ಇಪ್ಪತ್ತೈದು ವಿಷಯಗಳಿಗೆ ಗ್ರ್ಯಾಟಿಟ್ಯೂಡ್ ಬರೀರಿ. ಯಾಕೆಂದರೆ ಈ ಗ್ರ್ಯಾಟಿಟ್ಯೂಡ್ ಅನ್ನೋದೇನಿದೆ ಇದು ತುಂಬಾ ಮುಖ್ಯವಾಗಿದೆ ನಮ್ಮ ಮ್ಯಾನಿಫೆಸ್ಟೇಷನ್ಸ್ಗಳಲ್ಲಿ. ಯಾಕೆಂದರೆ ಈ ಗ್ರ್ಯಾಟಿಟ್ಯೂಡ್ ಅನ್ನೋದೇನಿದೆ, ಕೃತಜ್ಞತೆ ನಮ್ಮ ವೈಬ್ರೇಷನ್ಸ್ನ ಜಾಸ್ತಿ ಮಾಡುತ್ತೆ. ವೈಬ್ರೇಷನ್ಸ್ ಜಾಸ್ತಿ ಆದಾಗ ನಾವು ಯೂನಿವರ್ಸ್ಗೆ ಬೇಗನೆ ಕನೆಕ್ಟ್ ಆಗ್ತೀವಿ. ಆದ್ದರಿಂದ ನಮ್ಮ ವೈಬ್ರೇಷನ್ನ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಈ ಕೃತಜ್ಞತೆನ ನಾವು ಯೂಸ್ ಮಾಡ್ಕೋಬೇಕು. ಪ್ರತಿ ಒಂದಕ್ಕೆ ನಿದ್ದೆ ಎದ್ದಾಗಿಂದ ಆ ನಿದ್ದೆಗೂ ಸಹ ಒಂದು ಕೃತಜ್ಞತೆ, ನಿದ್ದೆ ಎದ್ದಾಗ ಬರೋ ಬೆಳಕಿಗೆ ಒಂದು ಕೃತಜ್ಞತೆ, ನಾವು ಮಾತಾಡ್ತಿರುವಂಥ ನಮ್ಮ ಸುತ್ತಲೂ ಇರುವಂಥ ಮನುಷ್ಯರಿಗೆ, ನಮ್ಮ ತಂದೆ ತಾಯಿಗಳು, ನಮ್ಮ ಮಕ್ಕಳು, ನಮ್ಮ ಜೀವನ ಸಂಗಾತಿ, ಈ ಥರ ನಮ್ಮ ಸಂಬಂಧಗಳು, ನಾವು ಯೂಸ್ ಮಾಡುವಂಥ ವಸ್ತುಗಳಂದರೆ ನಮ್ಮ ಮೊಬೈಲ್ ಇರ್ಬೋದು, ನಮ್ಮ ವೆಹಿಕಲ್ ಇರ್ಬೋದು, ಈ ಥರ ನಾವು ಅಡುಗೆ ಮನೇಲಿ ಯೂಸ್ ಮಾಡೋ ಪಾತ್ರೆಗಳಿರ್ಬೋದು, ವರ್ಕ್ ಪ್ಲೇಸಲ್ಲಿರುವಂಥ ನಿಮ್ಮ ಲ್ಯಾಪ್ಟಾಪ್ಗಳು, ಕಂಪ್ಯೂಟರ್ಗಳು ಇರ್ಬೋದು. ಎಷ್ಟು ಸ್ನೇಹಿತರೆ ಹೇಳ್ತಾ ಹೋದರೆ ಕೌಂಟ್ಲೆಸ್ ಆಗಿರುತ್ತೆ. ಸೊ ಡೈಲಿ ನೀವು ಆಲ್ರೆಡಿ ಬರೆದಿರೋದನ್ನೇ ಕೂಡ ಬರ್ಕೋಬೋದು, ಪರವಾಗಿಲ್ಲ. ನಿನ್ನೆ ಬರೆದಿದ್ದೆ ಇದನ್ನು ಇವತ್ತು ಬರಿಬಾರ್ದಾ ಅಂತೇನಿಲ್ಲ. ಸೊ ಇವತ್ತಿಂದ ಇಪ್ಪತ್ತೈದನೇ ತಾರೀಕುವರೆಗೂ ಡೈಲಿ ಇಪ್ಪತ್ತೈದು ವಿಷಯಗಳಿಗೆ ನೀವು ಕೃತಜ್ಞತೆಯನ್ನು ಬರೆದು ಬರೆದು ಕಾಗದಗಳಲ್ಲಿ, ಪೇಪರ್ಗಳಲ್ಲಿ ಇಟ್ಕೊಳ್ಳಿ. ಮೂರನೇದು ಬಂದು, ನೀವು ಇನ್ನೊಂದು ಪೇಪರ್ ತಗೊಳ್ಳಿ. ಅದರಲ್ಲಿ ಇನ್ನು ಮುಂಬರುವ ತಿಂಗಳುಗಳಲ್ಲಿ ನೀವು ಮ್ಯಾನಿಫೆಸ್ಟ್ ಮಾಡ್ಕೋ ಮಾಡ್ಕೋಬೇಕು ಅಂದ್ಕೊಂಡಿರುವಂಥ ಯಾವುದಾದ್ರೂ ಮೂರು ವಿಷಯಗಳನ್ನ ಬರೀರಿ. ಅದು ನಿಮ್ಮ ಗುರಿಗಳಾಗಿರ್ಬೋದು, ನಿಮ್ಮ ಗೋಲ್ಸ್ ಆಗಿರ್ಬೋದು, ನಿಮ್ಮ ಇಂಟೆನ್ಷನ್ಸ್, ಉದ್ದೇಶಗಳಾಗಿರ್ಬೋದು, ಅಥವಾ ನಿಮ್ಮ ಆಸೆಗಳಾಗಿರ್ಬೋದು. ನಿಮ್ಮ ಹೃದಯ ನಿಜವಾಗ್ಲೂ ಏನನ್ನು ಹಂಬಲಿಸ್ತಾ ಇದೆ ಅದನ್ನು ನೀವು ಪ್ರಸ್ತುತ ಉದ್ವಿಗ್ನತೆಯಲ್ಲ ಬರೆಯಿರಿ. ಅಂದರೆ ನಿಮ್ಮ ಫುಲ್ ಫೀಲಿಂಗಲ್ಲಿ ಬರೀರಿ. ಯಾಕೆಂದರೆ ನಾನು ಹೇಳಿದ್ನಲ್ಲ, ನೀರು ಹಾಕದೇ ಇದ್ದರೆ ಆ ಬೀಜ ಗಿಡವಾಗಲ್ಲ. ಅದೇ ರೀತಿ ನಾವು ಫೀಲಿಂಗ್ಸ್ ಇಲ್ಲ ಅಂದರೆ ನಮ್ಮ ಮ್ಯಾನಿಫೆಸ್ಟೇಷನ್ಸ್ ಮುಂದಕ್ಕೆ ಹೋಗಲ್ಲ. ಸೊ ನಮ್ಮ ಫೀಲಿಂಗ್ಸ್ ತುಂಬಾ ಇಂಪಾರ್ಟೆಂಟ್. ವಿತ್ ಫೀಲಿಂಗ್ ಬರೀರಿ. ಅದು ಹೇಗೆ ಬರಿಬೇಕು ಅಂದರೆ ಪ್ರೆಸೆಂಟ್ ಟೆನ್ಸ್ನಲ್ಲಿ, ಈಗಾಗಲೇ ನಾವು ಅದನ್ನು ಸಾಧಿಸಿರೋ ಥರ, ಅಚೀವ್ ಮಾಡ್ಕೊಂಡಿರೋ ಥರ ಪ್ರೆಸೆಂಟ್ ಟೆನ್ಸಲ್ಲಿ ಬರೀರಿ, ಪಾಸಿಟಿವ್ ಆಗಿ ಬರೀರಿ. ಲೈಕ್ ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ. ಈಗ ನಾನು ಶ್ರೀಮಂತನಾಗಲು ಬಯಸುತ್ತೇನೆ ಅಂತ ಬರೆಯೋ ಬದಲು, ನನಗೆ ಬೇಕಾದುದನ್ನು ಖರೀದಿಸಲು ನನ್ನ ಬ್ಯಾಂಕ್ ಬ್ಯಾಲೆನ್ಸನ್ನು ಪರಿಶೀಲಿಸುವುದಿಲ್ಲ. ಅಂದರೆ ಇದು ಒಂಥರ ಅದ್ಭುತ ಅಲ್ವಾ? ಈ ಸೆಂಟೆನ್ಸ್ ಚೆನ್ನಾಗಿದೆ ಅದಕ್ಕಿಂತ. ಅಂದರೆ ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ನ ನೋಡ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ, ಬೇಕಾದಷ್ಟು ಹಣ ಇದೆ ನನ್ನ ಹತ್ರ ಅಂತ. ಅಂದರೆ ಆಲ್ರೆಡಿ ನಾನು ಅಷ್ಟು ಶ್ರೀಮಂತನಾಗಿದ್ದೀನಿ ಅಂತ. ಇದೇ ರೀತಿ ನಿಮ್ಮ ಒಂದು ಗೋಲ್ಸ್ ಏನಿದೆ, ನಿಮ್ಮ ಇಂಟೆನ್ಷನ್ಸ್ ಏನಿದೆ, ನಿಮ್ಮ ಡಿಸೈರ್ಸ್ ಏನಿದೆ, ಅದು ಆಲ್ರೆಡಿ ಅಚೀವ್ ಆಗಿರೋ ಥರ ಬರ್ಕೊಳ್ಳಿ. ಒಂದೊಂದು ಮ್ಯಾನಿಫೆಸ್ಟೇಷನ್ ಕೆಳಗೂ ಒಂದು ನಾಲ್ಕೈದು ಲೈನ್ಸ್ ಅಫರ್ಮೇಷನ್ಸ್ ಬರ್ಕೊಳ್ಳಿ. ಅದಕ್ಕೆ ಬೇ ಅದಕ್ಕೆ ರಿಲೇಟೆಡ್ ಆಗಿರುವಂಥ ಅಫರ್ಮೇಷನ್ಸ್ನ ಬರ್ಕೊಳ್ಳಿ. ಯಾಕೆಂದರೆ ಬರೆದಾಗ ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಬೇಗ ರೀಚ್ ಆಗುತ್ತೆ. ಸಬ್ಕಾನ್ಷಿಯಸ್ ಮೈಂಡಿಗೆ ರೀಚ್ ಆದಾಗ ಮೈಂಡು ಮತ್ತು ಸಬ್ಕಾನ್ಷಿಯಸ್ ಮೈಂಡು ಎರಡು ಒಂದು ಮಿಕ್ಸ್ ಆದಾಗ ಈ ಒಂದು ಚಂದ್ರಗ್ರಹಣದ ಟೈಮಲ್ಲಿ ಚಂದ್ರನಿಗೆ ನಮ್ಮ ಒಂದು ಮ್ಯಾನಿಫೆಸ್ಟೇಷನ್ ಬೇಗ ವೇಗವಾಗಿ ತಲುಪುತ್ತೆ. ಅದು ಮತ್ತು ನಮ್ಮ ಫಿಸಿಕಲ್ ರಿಯಾಲಿಟಿಗೆ, ಅಂದರೆ ನಮ್ಮ ವರ್ಲ್ಡ್ಗೆ ನಮಗೆ ಬೇಗ ಸಿಗುತ್ತೆ. ಆದ್ದರಿಂದ ಬರೆಯೋದು. ಸೊ ಇವತ್ತಿನಿಂದಾನೇ ಇಪ್ಪತ್ತೈದನೇ ತಾರೀಕುವರೆಗೂ ಈ ಮೂರು ಮಾಡಿ. ಫಸ್ಟ್ ಒನ್ ಏನು, ನಿಮ್ಮ ಸುತ್ತ ಇರುವಂಥ ವಾತಾವರಣ ಮತ್ತು ನಿಮ್ಮ ಒಳಗಡೆ ನಿಮ್ಮ ಮನಸ್ಸಿನಲ್ಲಿ ನಡೆಯುವಂಥ ಒಂದು ಭಾವನೆಗಳು, ಇದನ್ನೆಲ್ಲನೂ ನೋಡ್ಕೊಳ್ಳಿ. ಎಲ್ಲ ಪ್ರಶಾಂತವಾಗಿ ಆಹ್ಲಾದಕರವಾಗಿರುವ ಹಾಗೆ ನೋಡ್ಕೊಳ್ಳಿ. ಎರಡನೇದು, ಪ್ರತಿದಿನ ಇಪ್ಪತ್ತೈದಕ್ಕೆ ಕೃತಜ್ಞತೆಗಳು ಸಲ್ಲಿಸೋದನ್ನು ಬರೀರಿ. ಮೂರನೇದು, ನಿಮ್ಮ ಮೂರು ಮ್ಯಾನಿಫೆಸ್ಟೇಷನ್ಸ್. ಈ ಮೂರು ಮ್ಯಾನಿಫೆಸ್ಟೇಷನ್ಸು ದಿನ ಇಪ್ಪತ್ತೈದನೇ ತಾರೀಕುವರೆಗೂ ಸೇಮ್ ಬರೀರಿ. ಆದರೆ ಕೃತಜ್ಞತೆಗಳು ಮಾತ್ರ ನಿಮ್ಗೆ ಯಾವ್ದು ಬೇಕಾದ್ರೂ ಸೇಮ್ ಕೂಡ ಬರೀಬೋದು ಅಥವಾ ಬೇರೆ ಬೇರೆ ಇದಕ್ಕೂ ಬರ್ಕೋಬೋದು.
ಇದನ್ನು ಪ್ರತಿದಿನ ಮಾಡಿ. ಮತ್ತು ಇಪ್ಪತ್ತೈದನೇ ತಾರೀಕಿಗೆ ಈ ಎಲ್ಲ ಪೇಪರ್ಗಳನ್ನ ತಗೊಂಡು ಚಂದ್ರಗ್ರಹಣದ ದಿನದಂದು ನೀವು ಎಲ್ಲ ಕಾಗದಗಳನ್ನ ಒಟ್ಟಿಗೆ ಸುಡು ಸುಡ್ಬೋದು. ಸುಡೋದ್ರಿಂದ ಏನಾಗುತ್ತೆ, ಗಾಳಿಗೆ ಪೇಪರ್ ಹಾರಿ ಹೋದಾಗ ಅದು ಯೂನಿವರ್ಸ್ಗೆ ನಮ್ಮ ಇಂಟೆನ್ಷನ್ಸು, ನಮ್ಮ ಕೃತಜ್ಞತೆಗಳನ್ನು ನಾವು ಯೂನಿವರ್ಸ್ಗೆ ಸಲ್ಲಿಸಿದ ಹಾಗೆ ಸಿಂಬಾಲಿಕ್ಕಾಗಿ ಹೇಳೋದು. ಸೊ ಇದನ್ನು ಮಾಡೋದ್ರಿಂದ ಡೈಲಿ ನಾವು ಗ್ರ್ಯಾಟಿಟ್ಯೂಡು ಬರೆದು, ನಮ್ಮ ಮ್ಯಾನಿಫೆಸ್ಟೇಷನ್ಸು ಪ್ರೆಸೆಂಟ್ ಟೆನ್ಸಲ್ಲಿ ಬರೆದು ಇದನ್ನೆಲ್ಲ ಮಾಡಿದಾಗ, ಆಮೇಲೆ ನಮ್ಮ ಸುತ್ತಲೂ ಅಟ್ಮಾಸ್ಫಿಯರ್ನು ನಾವು ಚೆನ್ನಾಗಿ ಇಟ್ಕೊಂಡಾಗ ಎಲ್ಲ ಸೇರಿ ನಮ್ಮ ಒಂದು ವೈಬ್ರೇಷನ್ನು ಹೆಚ್ಚು ಮಾಡುತ್ತೆ. ನಮ್ಮ ವೈಬ್ರೇಷನ್ ಹೆಚ್ಚಾದಾಗ ಈಸಿಯಾಗಿ ಫಲಿತಾಂಶ ನಾವು ಸ್ವೀಕಾರ ಮಾಡ್ತೀವಿ. ಸೊ ನೀವು ಬಯಸಿದ್ದೆಲ್ಲ ನಿಮ್ಮ ಜೀವನದಲ್ಲಿ ನಿಮಗೆ ಸಿಗಲಿ ಅಂತ ತುಂಬು ಹೃದಯದಿಂದ ನಾನು ಯೂನಿವರ್ಸ್ನ ಕೇಳ್ಕೊತಾ ಇಲ್ಲಿಗೆ ನನ್ನ ಮಾತುಗಳನ್ನು ನಿಲ್ಲಿಸ್ತೀನಿ. ಇಲ್ಲಿವರೆಗೂ ನನ್ನ ಮಾತುಗಳನ್ನು ಕೇಳಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.